ಕುಡಿತವನ್ನ ತ್ಯಜಿಸಿ ಹೊಸ ಜೀವನ ಪ್ರಾರಂಭಿಸಿ ಶಿವಾಚಾರ್ಯ ಸ್ವಾಮಿಗಳು ಹೇಳಿಕೆ. ಹೌದು, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನಲ್ಲಿ ಮಾನವರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಮದ್ಯ ವರ್ಜನ ಶಿಬಿರಾರ್ಥಿಗಳು ದೃಢ ಸಂಕಲ್ಪ ಮಾಡಿ ಕುಡಿತದಿಂದ ದೂರವಿದ್ದು ಇಂದಿನಿಂದ ಹೊಸ ಜೀವನ ಪ್ರಾರಂಭಿಸಿ ನೆಮ್ಮದಿಯಿಂದ ಬಾಳಬೇಕೆಂದು ಮರುಳಸಿದ್ದ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು ಶೈಲ ಶಾಖಾ ಹಿರೇಮಠ ಅಣ್ಣಯ್ಯವರು ಆಶೀರ್ವಚನವನ್ನ ನೀಡಿದರು. ಲಕ್ಕೊಳ್ಳಿಯ ಶ್ರೀ ಮಹಾಗಣಪತಿ ಸಮುದಾಯ ಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ತರೀಕೆರೆ, ಅಖಿಲ ಕರ್ನಾಟಕ ರಾಜ್ಯ ಜನಜಾಗೃತಿ ವೇದಿಕೆ ಟ್ರಸ್ಟ್ ಬೆಳ್ತಂಗಡಿ, ಅಖಿಲ ಕರ್ನಾಟಕ ಜಿಲ್ಲಾ ಜನಜಾಗೃತಿ ವೇದಿಕೆ ಟ್ರಸ್ಟ್ ಚಿಕ್ಕಮಗಳೂರು, ಕರ್ನಾಟಕ ರಾಜ್ಯ ಸಂಯಮ ಮಂಡಳಿ ಮದ್ಯವರ್ಜನ ಶಿಬಿರ ವ್ಯವಸ್ಥಾಪನಾ ಸಮಿತಿ ಲಕ್ಕೊಳ್ಳಿ, ಶ್ರೀ ಮಹಾಗಣಪತಿ ಸಮುದಾಯ ಭವನ ಲಕ್ಕೊಳ್ಳಿ, ಗ್ರಾಮ ಪಂಚಾಯತ್ ಲಕ್ಕೊಳ್ಳಿ, ಪ್ರಗತಿ ಬಂಧು ಸ್ವಸಂಘಗಳ ಒಕ್ಕೂಟ ಲಕ್ಕೊಳ್ಳಿ ವಲಯ ಇವರ ಸಂಯುಕ್ತ ಆಶ್ರಯದಲ್ಲಿ ಪರಮ ಪೂಜ್ಯ ಪದ್ಮವಿಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಮತ್ತು ಮಾತೋಶ್ರೀ ಹೇಮಾವತಿ ವಿ ಹೆಗಡೆ ಕೃಪಾಶೀರ್ವಾದಗಳೊಂದಿಗೆ 8 ದಿನಗಳ ಕಾಲ ಹಮ್ಮಿಕೊಂಡಿರುವ 1890ನೇ ಮದ್ಯವರ್ಜನ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನವನ್ನ ನೀಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಜನಜಾಗೃತಿ ವೇದಿಕೆ ಸ್ಥಾಪಕ ಅಧ್ಯಕ್ಷರಾದ ಪ್ರಶಾಂತ್ ಚಿಪ್ರಗುತ್ತಿ, ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷರಾದ ಎಸಿ ಚಂದ್ರಪ್ಪ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನಿರ್ದೇಶಕ ಸದಾನಂದ ಬಂಗೇರ್ ಮಾತನಾಡಿದರು. ಈ ವೇಳೆ ಶಿಬಿರಾರ್ಥಿಗಳಿಂದ ನಡೆದ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾದ ಶಿಬಿರಾರ್ಥಿಗಳಿಗೆ ಬಹುಮಾನ ವಿತರಣೆಯನ್ನ ಮಾಡಿದರು. Pradeep H, NKS TV4, Tarikere.
ರೂಪುಗೊಂಡು ಮುಂದಿನ ಜೀವನವನ್ನ ಅರ್ಥ ಮಾಡಿಕೊಳ್ಳುವಂತಹ ಒಂದು ಸ್ಥಿತಿ ನಿಮ್ಮೆಲ್ಲರಿಗೂ ಬಂದಿದೆ. ಅಂದ್ರೆ ಇದಕ್ಕೆ ಕಾರಣ ಯಾರಪ್ಪ ಅಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘದವರು ಅಲ್ವಾ? ಅದಕ್ಕೆ ಯಾರು ಕ್ರೆಡಿಟ್ ಕೊಡಬೇಕು? ಇವೆಲ್ಲ ಅವರಿಗೆ ಕೊಡಬೇಕು. ಇದರಲ್ಲಿ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಈ ಯೋಜನೆ ಸರ್ಕಾರಕ್ಕೆ ಸಮಾನಾಂತರವಾಗಿ ಕೆಲಸವನ್ನು ಮಾಡ್ತಾ ಇದೆ. ಅಂತಹ ಕೆಲಸಗಳ ಜೊತೆಗೆ ನಮ್ಮ ಸ್ತ್ರೀಯನ್ನು ಕೂಡ ಸಮಾನಾಂತರವಾಗಿ ಎತ್ತುವಂತ ಕೆಲಸ ಮಾಡ್ತಾ ಇದೆ. ವಿದ್ಯಾರ್ಥಿಗಳು ಅವರು ನಿಮ್ಗೇನು ಹೊರಗಡೆ ಕಾಯ್ತಾ ಇದ್ದಾರೆ, ಅವರನ್ನು ಕೂಡ ನೀವೆಲ್ಲರೂ ಈ ಮದ್ಯವ್ಯಸನ ಶಿಬಿರಕ್ಕೆ ಬರೋದು ಬೇಡ ಅವರು, ಆದ್ರೆ ನೀವೇ ಅವರನ್ನ ಬಿಡುವಂತಹ ಪ್ರಕ್ರಿಯೆಯನ್ನು ಮಾಡಬೇಕು ಅಲ್ವಾ? ಅವರು ನಿಮ್ಮನ್ನು ನೋಡಿ ಬಿಡಬೇಕು, ನೀವು ಅವರಿಗೆ ಸಲಹೆಯನ್ನು ಕೊಡಬೇಕು. ಅಂತಹ ಸಲಹೆಯನ್ನು ಕೊಟ್ಟು ನಿಮ್ಮ ಸ್ನೇಹಿತರು ಮದ್ಯಪಾನವನ್ನು ಬಿಟ್ಟರೆ ಈ ಶಿಬಿರಕ್ಕೆ ಒಂದು ಸಾರ್ಥಕ ಬರ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ಲರೂ ಮಾಡ್ತಿರಲ್ಲ, ಮತ್ತೆ ಅವ್ರ ಜೊತೆ ಸೇರ್ಕೊಂಡು ಮತ್ತೆ ಶುರು ಮಾಡಿಬಿಟ್ರಿ. ಶುರು ಮಾಡಿದ್ರೆ ಮಂಜುನಾಥ ಸ್ವಾಮಿ ನೋಡ್ಕೊತಾರೆ ಅಲ್ವಾ? ನೀವೆಲ್ಲರೂ ಮದ್ಯಪಾನವನ್ನು ಮಾಡ್ತೀರಿ. ಮದ್ಯಪಾನ ಮಾಡಿದ ಸಂದರ್ಭದಲ್ಲಿ ನಿಮ್ಗೆ ಏನು ಗೊತ್ತಾಗಲ್ಲ, ಗೊತ್ತಾಗತ್ತೆ, ಏನೋ ಗೊತ್ತಾಗತ್ತ. ಆದ್ರೆ ನೋಡುವಂತ ವ್ಯಕ್ತಿಗಳು ನಿಮ್ಗೆ ಏನು ಗೊತ್ತಾಗಲ್ಲ, ನಿಮ್ಗೆಲ್ಲ ವಿಡಿಯೋ ಮಾಡಿ ತೋರಿಸ್ಬೇಕು ನೀವು ಮಾಡಿದ್ದೆಲ್ಲ. ನೋಡಿದಂತ ವ್ಯಕ್ತಿಗಳು ನಿಮ್ಮನ್ನ ಅವಮಾನ ಮಾಡ್ತಾರೆ. ವ್ಯಕ್ತಿಗಳ ಜೊತೆಗೆ ನಿಮ್ಮ ಕುಟುಂಬಸ್ಥರೇ ಅವಮಾನ ಮಾಡ್ತಾರೆ. ನೀವು ಕುಡಿದವರು ಮನೆ ಒಳಗೆ ಸೇರಿಸ್ತಾರೆ ಯಾರಾದ್ರೂ ನಿಮ್ಮ ಸ್ನೇಹಿತರು ಸೇವನ್ನ ತ್ಯಜಿಸ್ಬೇಕು. ಈ ಒಂದು ಶಿಬಿರದ ಉದ್ದೇಶ ಏನಪ್ಪಾ ಅಂದ್ರೆ, ನೀವೆಲ್ಲರೂ ಮದ್ಯಪಾನವನ್ನು ತ್ಯಜಿಸಿ ಈ ಸಮಾಜಕ್ಕೆ ಉತ್ತಮ ಪ್ರಜೆಗಳಾಗ್ತಾರೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನೀವೆಲ್ಲರೂ ಮದ್ಯಪಾನ ಮಾಡ್ತೀರಿ. ನೀವೆಲ್ಲರೂ ಸಾಫ್ಟ್ವೇರ್ ಇಂಜಿನಿಯರ್ ಅಲ್ಲ, ಡಾಕ್ಟರ್ ಅಲ್ಲ. ಅದೇ ಯಾರಾದ್ರೂ ಇದ್ರಾಗ ಇದ್ದೀರಾ? ನೀವೆಲ್ಲ ಏನ್ ಮಾಡ್ತೀರಿ? ವ್ಯವಸಾಯ, ಕೂಲಿ ಮಾಡ್ತೀರಿ. ಒಂದ್ ದಿವಸಕ್ಕೆ ಎಷ್ಟು ಬರ್ತದೆ? 500.